ಆಗಸ್ಟ್ ಹತ್ತರಿಂದ ಶ್ರೀರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಮುನ್ನೂರ ಐವತ್ನಾಲ್ಕನೆಯ ಆರಾಧನಾ ಮಹೋತ್ಸವ ಗುರುರಾಜ್ ಆಚಾರ್. ಗಂಗಾವತಿ ನಗರದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಆಗಸ್ಟ್ ಹತ್ತರಿಂದ ಮೂರು ದಿನಗಳ ಕಾಲ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಜರುಗಲಿದೆ ಎಂದು ಶ್ರೀಮಠದ ವ್ಯವಸ್ಥಾಪಕ ಸಾಮವೇದಿ ಗುರುರಾಜ್ ಆಚಾರ್ ಹಾಗೂ ಪ್ರಧಾನ ಅರ್ಚಕ ಭೀಮಸೇನ್ ಆಚಾರ್ ಹೇಳಿದರು. ಅವರು ಶ್ರೀಮಠದ ಆವರಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಮಂತ್ರಾಲಯದ ಪೀಠಾಧಿಕಾರಿಗಳಾದ ಶ್ರೀ ಶುಭೋದಯ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀ ಪಾದಂಗಳವರ್ ಆಜ್ಞಾನುಸಾರವಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಆರಾಧನಾ ಮಹೋತ್ಸವ ಜರುಗಲಿದ್ದು, ದಿನಂಪ್ರತಿ ಅಷ್ಟೋತ್ತರ ಶತಮಾವಳಿಯೊಂದಿಗೆ ರಾಯರ ಬೃಂದಾವನಕ್ಕೆ ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ, ಭಜನೆ ಅಲಂಕಾರ, ಬ್ರಾಹ್ಮಣರ ಸೇವೆ ಜರುಗಲಿದೆ. ದಿನಾಂಕ ಹನ್ನೊಂದು ಸೋಮವಾರ ಮಧ್ಯಾರಾಧನೆ, ದಿನಾಂಕ ಹನ್ನೆರಡು ಮಂಗಳವಾರ ಉತ್ತರಾಧನೆ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಸರ್ವಾಲಂಕೃತ ಭವ್ಯ ರಥೋತ್ಸವ ಸಕಲ ವಾದ್ಯ ವೈಭವದೊಂದಿಗೆ ಹಾಗೂ ವಿವಿಧ ಭಜನಾ ಮಂಡಳಿಯವರಿಂದ ಜರುಗಲಿದ್ದು, ಸಕಲ ಭಕ್ತಾದಿಗಳು ಭಾಗವಹಿಸಿ ಶ್ರೀರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಮನವಿ ಮಾಡಿದರು.
ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮ್ಯದಾರ್ಥಪ್ರದಾಯಿನಿ ಶ್ರೀಮದ್ ವೆಂಕಟಗಿರಿನಾಥಾಯ ಶ್ರೀನಿವಾಸಾಯ ಮಂಗಲಂ. ಅಬ್ರಹ್ಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮದಲಂ ಭಜೇತಾಪತ್ರಯಾಪಹಂ. ದುರ್ವಾದಿದ್ವಾಂತರವೇ ವೈಷ್ಣವೇಂದೀ ವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಸ್ವಯಮಿಂದ್ರಕರಾಬ್ಜೋತ್ತಂ ಸುವಿದ್ಯಾ ಬೋಧಕಂ ಸದಾ ಸುಮೂಲರಾಮಪೂಜಾಢ್ಯಂ ಸುಜೇಂದ್ರ ಗುರುಂ ಭಜೆ. ಸುಷಮಿಂದ್ರಕರಾಬ್ಜೋತ್ತಂ ರಾಘವೇಂದ್ರ ಗುರುಪ್ರಿಯಂ ಶ್ವೇತೇಂದ್ರ ಗುರುಂ ವಂದೇ ಮೂಲರಾಮಾರ್ಚನೆಯರ್ಥಂ. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮುನ್ನೂರ ಐವತ್ನಾಲ್ಕು ಆರಾಧನಾ ಮಹೋತ್ಸವದ ಅಂಗವಾಗಿ ನಾಳೆ ಇಂದ ಪತ್ರರಾಥೋತ್ಸವ ಅಂಗವಾಗಿ ಮಂತ್ರಾಲಯ ಕ್ಷೇತ್ರದಲ್ಲಿ ಪ್ರಾರಂಭ ಆಗುತ್ತದೆ. ಆದರೆ ನಮ್ಮ ಮೃತ್ತಿಕಾ ಸನ್ನಿಧಾನದಲ್ಲಿ ಒಂಬತ್ತನೇ ತಾರೀಕಿಂದ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ನಿರ್ಮಾಲ್ಯ ಹಾಗೂ ಪಂಚಾಮೃತಾಭಿಷೇಕ, ಅಷ್ಟೋತ್ತರ ಪಾರಾಯಣ, ಭಜನೆ ಮಂಡಳಿಯವರಿಂದ ಭಜನೆ ಮಂಡಳಿ, ಆಮೇಲೆ ಅರ್ಚನೆ ಅಲಂಕಾರ ಎಲ್ಲ ಆದಮೇಲೆ ಅವತ್ತು ಬೆಳಗ್ಗೆ ಕೂಡ ಏಳು ಗಂಟೆಗೆ ನಿತ್ಯ ನೂತನ ಉಪಕರ್ಮ, ಋಗ್ವೇದ ಹಾಗೂ ಯಜುರ್ವೇದ ಉಪಕರ್ಮ ಕೂಡ ನಡೆಯುತ್ತದೆ. ಎಲ್ಲರೂ ಈ ಒಂದು ಕಾರ್ಯಕ್ರಮ ಭಾಗವಹಿಸಿ ಪೂರ್ವಾರಾಧನೆ ಹತ್ತನೇ ತಾರೀಕು ಭಾನುವಾರ, ಹನ್ನೊಂದನೇ ತಾರೀಕು ಸೋಮವಾರ ಮಧ್ಯಾರಾಧನೆ, ಹನ್ನೆರಡನೇ ತಾರೀಕು ಮಂಗಳವಾರ ಉತ್ತರ ಆರಾಧನೆ. ಈ ಮೂರು ದಿನದಲ್ಲಿ ಸಕಲ ಸದ್ಭಕ್ತರು ಭಾಗವಹಿಸಿ ಎಲ್ಲ ಗಂಗಾವತಿಯ ಗ್ರಾಮಸ್ಥರು, ಶ್ರೀಮಠ ಶಿಷ್ಯರು ಎಲ್ಲರೂ ಬಂದು ಈ ರಾಘವೇಂದ್ರ ಸ್ವಾಮಿಗಳವರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಅತಿ ವಿಜೃಂಭಣೆ ನಡೀತಾ ಇದೆ. ಎಲ್ಲ ಭಕ್ತರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸುವ ಪ್ರಾರ್ಥನೆ ಹಾಗೂ ಎಲ್ಲರೂ ಭಕ್ತರು ಶ್ರೀಮಠಕ್ಕೆ ಆರಾಧನಾ ಸಂದರ್ಭದಲ್ಲಿ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ತೀರ್ಥ ಪ್ರಸಾದ ಕೂಡ ಮುಗಿಸ್ಕೊಂಡು ಹೋಗಬೇಕಾಗಿ ಎಲ್ಲರಲ್ಲಿ ಮನವಿ.